ದಾನ ಧರ್ಮದ ಪ್ರತಿಫಲ. ದಾನ ಮಾಡಿರಿ, ಆದರೆ ಅದರಿಂದ ಪ್ರತಿಫಲ ನಿರೀಕ್ಷಿಸಬೇಡಿ. ಅದು ತಾನಾಗಿಯೇ ಹಿಂದಿರುಗಿ ಬರುತ್ತದೆ. ಸ್ನಾನ ಮಾಡಿ ದೇವಸ್ಥಾನಗಳಿಗೆ ಸುತ್ತಿದೊಡೆ ಪಾಪವೆನ್ನುವುದು ಹೋಗಲಾರದು. ಪಾಪವೆನ್ನುವುದು ಕೆಸರಲ್ಲ, ಅದು ರಕ್ತ ಮಾಂಸ ಮಲವಿದ್ದಂತೆ. ಅದು ಮನಸ್ಸಿನ ಅಂತರಾಳದಲ್ಲಿ ಅಡಗಿರುತ್ತದೆ. ಅಹಂಕಾರ ನನ್ನಲ್ಲಿದೆ ಎಂಬ ಪ್ರಜ್ಞೆಯಾದರೂ ಬರಲಿ. ಆ ಪ್ರಜ್ಞೆ ಬಂದರೆ ಅಹಂಕಾರ ಮಾಯವಾಗುವುದು. ಯಾರು ಏನನ್ನು ಆಲೋಚಿಸುತ್ತಾರೋ, ಹೇಗೆ ನಡೆದುಕೊಳ್ಳುತ್ತಾರೋ ಹಾಗೆಯೇ ರೂಪುಗೊಳ್ಳುತ್ತಾರೆ. ಹಣ ಹೇಳುತ್ತದೆ, ಇಂದು ನನ್ನನ್ನು ಉಳಿಸಿಕೋ, ನಾಳೆ ನಾನು ನಿನ್ನನ್ನು ಕಾಪಾಡುತ್ತೇನೆ ಎಂದು. ಜೀವನದಲ್ಲಿ ಸನ್ಮಾನ ದೊಡ್ಡದಲ್ಲ, ಮಾನ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಜನರಿಗೆ ನಿನ್ನ ಹೆಸರು ತಿಳಿದಿರಬಹುದು, ಆದರೆ ನಿನ್ನ ಜೀವನದ ಪ್ರಯಾಣ ತಿಳಿದಿರುವುದಿಲ್ಲ. ನೀನು ಏನು ಮಾಡಿರುವೆ ಎಂದು ತಿಳಿದಿರಬಹುದು, ಅದನ್ನು ಪಡೆಯಲು ಏನೆಲ್ಲ ಸಹಿಸಿಕೊಂಡೆ ಎಂಬುದು ಯಾರಿಗೂ ತಿಳಿದಿರುವುದಿಲ್ಲ. ಸಂಪತ್ತು ಸಂಪಾದನೆಗಾಗಿ ಜನರು ಅಡ್ಡದಾರಿ ಹಿಡಿಯುತ್ತಿದ್ದಾರೆ. ನಿನ್ನ ಮೇಲಿನ ಅವರಿವರ ಹೇಳಿಕೆ ನಿನ್ನ ಹೃದಯವನ್ನು ಬಾಧಿಸದಿರಲಿ. ಮೊದಲು ಇದನ್ನು ಸರಿಯಾಗಿ ಅರ್ಥೈಸಿಕೋ. ಇನ್ನೊಬ್ಬರು ಸರಿಯಿಲ್ಲ ಎಂದು ಹೇಳಬೇಕಾದರೆ ಮೊದಲು ಅದನ್ನು ಹೇಳುವವರು ಸರಿ ಇರಬೇಕು. ಅವರು ಸರಿ ಇದ್ದರಷ್ಟೇ ಮಾತ್ರ ಬೇರೆಯವರ ಅರ್ಹತೆ ಬಗ್ಗೆ ಮಾತನಾಡುವ ಯೋಗ್ಯತೆ ಇರುತ್ತದೆ. ನಿನ್ನ ಮನಸ್ಸನ್ನು ಗೆದ್ದ ಆ ದಿನ ಜಗತ್ತಿನ ಯುದ್ಧಗಳೆಲ್ಲ ಮುಗಿದಂತೆ. ಶಾಂತಿಯಲ್ಲಿ ನಿಜವಾದ ಶಕ್ತಿ ಅಡಗಿರುತ್ತದೆ. ನಿನ್ನ ಯೋಚನೆಗಳು ಯಾವಾಗಲೂ ಒಳ್ಳೆಯ ಫಲಿತಾಂಶವನ್ನೇ ನೀಡುತ್ತವೆ. ಅದಕ್ಕಾಗಿ ನೀನು ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದರೂ ಒಳ್ಳೆಯದನ್ನೇ ಯೋಚಿಸು, ಖಂಡಿತ ಒಳ್ಳೆಯದೇ ಆಗುತ್ತದೆ. ಎಲ್ಲರಿಗೂ ಶುಭವಾಗಲಿ.